ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಪಾಕಿಸ್ತಾನ ವಿರುದ್ಧ ನಡೆಯುತ್ತಿರುವ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ, ನಮ್ಮ ಸೈನಿಕರಿಗೆ ದೈವ ಬಲ ಬರಲಿ ಎಂದು ರಬಕವಿ ನಗರದ ಶ್ರೀ ದೊಡ್ಡ ಹನುಮಂತ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಭಕ್ತರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಟ್ಟಿ ತಾಲೂಕಿನ ರಬಕವಿ ನಗರದ ಶ್ರೀ ದೊಡ್ಡ ಹನುಮಂತ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಬಿಜೆಪಿ ಪಕ್ಷದ ಮುಖಂಡರು ಮತ್ತು ದೇಶಭಕ್ತರು. ಆಪರೇಷನ್ ಸಿಂಧೂರ ಯಶಸ್ವಿಯಾಗಲಿ ಮತ್ತು ಪಹಲ್ಗಾಮದಲ್ಲಿ ನಡೆದ 26 ಹಿಂದೂಗಳ ರಕ್ತ ಹರಿಸಿದ್ದಾರೆ. ಹಿಂದೂನಾ ಮುಸ್ಲಿಂ ಎಂದು ಕೇಳಿ ಕೇಳಿ ಹಿಂದೂ ಅಂದರೆ ಹಣೆಗೆ ಗುಂಡಿಟ್ಟು ಕೊಂದರು. ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ್ದಕ್ಕಾಗಿ ಉಗ್ರರಿಗೆ ತಕ್ಕ ಉತ್ತರ ನೀಡುತ್ತಾರೆ ನಮ್ಮ ಸೈನಿಕರು ಮತ್ತು ನಮ್ಮ ಭಾರತದ ಸೈನಿಕರು. ಪಾಪಿ ಪಾಕಿಸ್ತಾನದ ಉಗ್ರರನ್ನು ಬುಡ ಸಮೇತ ಕಿತ್ತೊಗೆಯುವುದು ಭಾರತ ದೇಶದ ಸಂಕಲ್ಪವಾಗಿದೆ ಮತ್ತು ಹಗಲು ರಾತ್ರಿ ಅನ್ನದೇ ನಮ್ಮ ರಕ್ಷಣೆಗಾಗಿ ಹೋರಾಡುತ್ತಿರುವ ನಮ್ಮ ಯೋಧರಿಗೆ ಆ ದೇವರು ಸೈನಿಕರಿಗೆ ಶಕ್ತಿ ನೀಡಲಿ, ಜಯಶಾಲಿಯಾಗಲಿ ಎಂದು ನಮ್ಮ ನಮ್ಮ ಮನೆಯಲ್ಲಿ ದೇವರಿಗೆ ತುಪ್ಪ ದೀಪ ಹಚ್ಚಿ ಆ ದೇವರಲ್ಲಿ ಗೆದ್ದು ಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ ಎಂದು ಶ್ರೀ ಸಂಜಯ್ ತೆಗ್ಗಿ ಹೇಳಿದರು. ಉಪಸ್ಥಿತಿಯಲ್ಲಿ ಶ್ರೀ ಯಲ್ಲಪ್ಪ ಕಟಗಿ, ಜಯಂತ್ ಸೊಲ್ಲಾಪುರ್, ಮಹಾದೇವ್ ಕೋಟ್ಯಾಳ್, ಅಣ್ಣಪ್ಪ ಚಾಪಿ, ಸುಭಾಷ್ ಮದರ್ಕಂಡಿ, ಬಸವರಾಜ ಮುನಿಗಿಮಠ್, ಪ್ರದೀಪ್ ಜುಗುಳಿ, ರಾಮು ಜುಗುಳಿ, ಸರ್ವೆ ಸರಬಳಿ, ನಿಂಗಪ್ಪ ನಾಯಕ್, ಪ್ರಕಾಶ್ ಮಸಳಿ, ಮುತ್ತು ಹಿಪ್ಪರಗಿ, ಮಾನಂದ ಹೊರಟ್ಟಿ, ಭಾರತಿ ಕೊಪ್ಪದ್, ರತ್ನಾ ಬಕ್ಕನವರು ಮುಂತಾದವರು ಭಾಗವಹಿಸಿದರು. ವರದಿ ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ ನ್ಯೂಸ್.
ಭಾರತೀಯ ಸೈನ್ಯಕ್ಕೆ, ಭಾರತೀಯ ಸೈನ್ಯಕ್ಕೆ! ಸಿಂಧೂರ್ ಆಪರೇಷನ್ ಮರಳಿ ನಮ್ಮ ಭಾರತಕ್ಕೆ ಬರಬೇಕು ಅಂತ ನಾವು ನಮ್ಮ ರಬಕವಿ ಹನುಮಾನ ದೇವಸ್ಥಾನದಲ್ಲಿ ಪ್ರಾರ್ಥಿಸಿ ಇವತ್ತೊಂದು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೂ ಈ ಯುದ್ಧದಲ್ಲಿ ನಮ್ಮ ಭಾರತ ಜಯಶಾಲಿ ಆಗಲಿ ಎಂದು ನಾವೆಲ್ಲರೂ ಹಾರೈಸ್ತೀವಿ. ಅದೇ ರೀತಿಯಾಗಿ ಈ ಹನುಮಾನಲ್ಲಿ ನಾವು ಬೇಡಿಕೊಳ್ತೇವೆ. ಜೈ.